ಯಪ್ಪ, ಅದೇನ್ ಸುಂದರ ವದನ, ಆ ನಯನ! ನಿಜವಾಗ್ಲೂ ತಾಜ್ ಮಹಲ್ ಕರಗಿಸಿ ಎರಕ ಹೊಯ್ದ ರೂಪಸಿ. ಹೊಗಳಲು ಮಾತೇ ಇಲ್ಲ. ನೋಡ್ತಾ ಇದ್ರೆ ಅದೆಂತ ಹುಡುಗನ ಹೃದಯ ಘಾಸಿ ಮಾಡುವಷ್ಟು ಚೆಲುವೆ. ನಿಜಕ್ಕೂ ಈಕೆ ಸಿಂಗಾರ ಸಿರಿನೇ. ಶಿಕ್ಷಕಿ ಕೊಲೆಗೈದು ಬೆಟ್ಟದ ತಪ್ಪಲಲ್ಲಿ ಹೂತಿಟ್ಟ ಹಂತಕರು. ಅಕ್ಕ ಅಕ್ಕ ಅಂತಾನೆ ಪಕ್ಕಾ ಸ್ಕೆಚ್ ಹಾಕಿದ್ನ ಪರಿಚಯಸ್ಥ. ಇಂಥ ಸುಂದ್ರಿ ದಾರುಣ ಅಂತ್ಯ ಕಂಡಿದ್ದಾಳೆ. ಅಂದ್ಹಾಗೆ ಈಕೆ ಹೆಸರು deepika, ಶಿಕ್ಷಕಿ. mandya ದ pandavapura ತಾಲೂಕಿನ melukoteಯಲ್ಲಿ ಈ ಸುಂದರಿಯ ಮೃತದೇಹ ಸಿಕ್ಕಿದೆ. ಶಿಕ್ಷಕಿಯನ್ನ ಕೊಲೆಗೈದ ಹಂತಕರು ಬೆಟ್ಟದ ತಪ್ಪಲಲ್ಲಿ ಹೂತಿಟ್ಟು ಎಸ್ಕೇಪ್ ಆಗಿದ್ದಾರೆ. melukoteಯ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದ deepika ಜನವರಿ ಇಪ್ಪತ್ತರಂದು ಮಧ್ಯಾಹ್ನ ಶಾಲೆಯಿಂದ ತೆರಳಿ ಸಂಜೆಯಾದ್ರೂ ಮನೆಗೆ ಬಾರದಿದ್ದಕ್ಕೆ ಆತಂಕಗೊಂಡ ತಂದೆ ವೆಂಕಟೇಶ್ ನಾಪತ್ತೆ ದೂರು ಕೊಟ್ರು. ನಿನ್ನೆ ಸಂಜೆ ಬೆಟ್ಟದ ತಪ್ಪಲಲ್ಲಿ ಶಿಕ್ಷಕಿ deepika ಶವ ಪತ್ತೆಯಾಗಿತ್ತು. ಹದ್ದು, ಕಾಗೆ ಹಾಗೂ ವಾಸನೆಯಿಂದ ಸ್ಥಳೀಯರಿಗೆ ಸಂಶಯ ಮೂಡಿ ಪೊಲೀಸರಿಗೆ ಮಾಹಿತಿ ಕೊಟ್ರು. ಬೆಟ್ಟದ ತಪ್ಪಲಿನಲ್ಲಿ deepikaಳ ಡಿಯೋ ಸ್ಕೂಟರ್ ಪತ್ತೆಯಾಗಿತ್ತು. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ deepika ಕೊಲೆಯಾಗಿದ್ದು ಪತ್ತೆಯಾಗಿದೆ. ಮಾತ್ರವಲ್ಲ, ಬೆಟ್ಟದ ತಪ್ಪಲಲ್ಲಿ ಹಂತಕರು ಶವವನ್ನ ಹೂತಿಟ್ಟಿದ್ರು. ತಹಶೀಲ್ದಾರ್ ಸಮ್ಮುಖದಲ್ಲಿ deepika ಶವವನ್ನ ಹೊರತೆಗೆದ ಪೊಲೀಸರು ಸದ್ಯ ಕೊಲೆ ಆರೋಪಿ ಪತ್ತೆಗೆ ಎರಡು ವಿಶೇಷ ತಂಡ ರಚನೆ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಆಕ್ಟಿವ್ ಆಗಿದ್ದ ಶಿಕ್ಷಕಿ deepika ಕೊಲೆ ಪ್ರಕರಣ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ನಮ್ಮ ಮಗಳನ್ನ nitish ಎಂಬಾತ ಕೊಲೆ ಮಾಡಿದ್ದಾನೆ ಅಂತ ಪೋಷಕರು ಆರೋಪಿಸಿದ್ದಾರೆ. nitish ಅಕ್ಕ ಅಕ್ಕ ಅಂತಾನೆ deepika ಜೊತೆ ಸ್ನೇಹ ಬೆಳೆಸಿದ್ದ. ಅಲ್ಲದೆ ಕೊಲೆಗೂ ಮುನ್ನ ಬೆಟ್ಟದ ತಪ್ಪಲಲ್ಲಿ nitish ಜೊತೆ deepika ಜಗಳ ಮಾಡಿಕೊಂಡಿದ್ದ ವಿಡಿಯೋವನ್ನ ಪ್ರವಾಸಿಗರು ಸೆರೆ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆದ್ರೆ ಪೊಲೀಸರು ವಿಡಿಯೋ ಸಿಕ್ಕಿದ್ರೂ ಕೇಸನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಪೋಷಕರು ದೂರಿದ್ದಾರೆ.
ನಮ್ಮನ್ನ ಅಣ್ಣ ಅನ್ನನು.
ಹಾಂ.
ಮನೆಗೆ ಅಂದ್ರೆ ಪರಿಚಯ
ಪರಿಚಯ ಮನೆಗಿನ
ಅಲ್ಲ, ಅನುಮಾನ ಬರೋ ಥರ ಏನು?
ಫ್ರೆಂಡ್ಶಿಪ್ ಆ ಥರ.
ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ
ಆ ಥರದ್ದು
ಹ್ಮ್ ಅವ್ರನ್ನ ಅಕ್ಕ
ನಾನು
ಅಲ್ಲ, ಹಂಗಿದ್ದ
ಅಂತ.
ಅಕ್ಕ ಅಂತಲೇ ಕರಿತಿದ್ದವನು.
ಹಂಗಿದ್ದ ಮೇಲೆ ಹಂಗೆ ಅವಳು ಹೆಂಗ್ ಅನುಮಾನ ಮತ್ತೆ ಹಂಗಿದ್ದು ಹುಡುಗನ ಮೇಲೆ?
ಹ್ಮ್
ಈಗ ಕಾಲ್ ಲಿಸ್ಟ್ ಬಂದ್ಮೇಲೆ, ಲಾಸ್ಟ್ ಕಾಲ್ ಅವಂದು ಅಂದ್ಮೇಲೆ
ಅಲ್ಲಿ ಕಾಲೇಜ್ ಬಂದಮೇಲೆ ಲಾಸ್ಟ್ ಕಾಲ್
ಹಾಂ
ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ.
ಅವಂದೇ ಅಂತ.
ಹಾಂ
ಈಗ
ಬಾಡಿ ಸಿಕ್ಕಿದ್ಮೇಲೆ ಸ್ವಿಚ್ ಆಫ್.
ಈಗೇನು ಅವತ್ತು ಫೋನ್ ಅವತ್ತು ಫೋನ್ ಬಂತು ಅಂತ ಏನು ಸ್ಕೂಲಿಂದ ಹೋದ್ರಾ ಏನಂತ?
ಫೋನ್ ಬಂದ್ಮೇಲೆ ಹೋಗ್ತು
ಫೋನ್ ಬಂದಾದ್ಮೇಲೆ ಮಾಮೂಲಿ
ಗೊತ್ತಿಲ್ಲ ಸರ್.
ಹೋದ್ರು ಅಂತ.
ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು.
ಹಾಂ.
ಈ ಒಂದು ಕೊಲೆಗೆ ಯಾರು ಕಾರಣ, ಯಾವಾಗ ಈ ಕೊಲೆ ಆಯಿತು, ಹೇಗೆ ಆಯಿತು ಅನ್ನೋ ಒಂದು ನಿಖರವಾದ ಮಾಹಿತಿ ಇನ್ನೂ ಲಭ್ಯ ಆಗಲಿಲ್ಲ. ತನಿಖೆ ಈಗಷ್ಟೇ ಪ್ರಾರಂಭವಾಗಿದೆ. ಆದಷ್ಟು ಬೇಗ ಆರೋಪಿಯನ್ನು ನಾವು ಪತ್ತೆ ಮಾಡಿ ಯಾಕೆ ಈ ಒಂದು ಘಟನೆ ನಡೀತು ಅನ್ನೋದು ತಿಳ್ಕೊಬೇಕಾಗಿದೆ.
ಇನ್ನು ನಿತೀಶನಿಗೂ ಮೃತ ದೀಪಿಕಾಗೂ ಇದ್ದ ಸಂಬಂಧ ಏನು ಅನ್ನೋದನ್ನ ತಿಳಿಯೋಕೆ ಪೊಲೀಸರು ಎರಡು ತಂಡಗಳನ್ನ ರಚಿಸಿದ್ದಾರೆ. deepika ಕುಟುಂಬಸ್ಥರನ್ನ ಕೂಡ ವಿಚಾರಣೆಗೆ ಒಳಪಡಿಸಿ ಹಲವು ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಒಟ್ಟಾರೆ ಶಿಕ್ಷಕಿಯೊಬ್ಬಳು ದಾರುಣವಾಗಿ ಅಂತ್ಯ ಕಂಡಿದ್ದು ಮಾತ್ರ ದುರಂತ.